ಈ ಹುಚ್ಚರ ಸಮಾಜದಲ್ಲಿ ವಿಕ್ರಮಾದಿತ್ಯ ಅವತರಿಸಿ ಧರೆಗಿಳಿದು ಬಂದ ಈ ಕೆ ಕೆ ರೆಡ್ಡಿಯವರು ಎದುರು ಹಾಕಿಕೊಂಡು ಬದುಕುವ ಬಂಟರಿದ್ದಾರೆ ಈ ನಾಡಿನಲ್ಲಿ. ಲೇ ಪಾಟೀಲ, ನಾನು ನಿನ್ನ ಆತ್ಮ ಸ್ನೇಹಿತ, ಆದರೆ ನಿನ್ನ ಮೂಗುದಾರ ನನ್ನ ಕೈಯಲ್ಲಿದೆ ಎಂಬುದನ್ನು ಮಾತ್ರ ಮರೆಯಬೇಡ. ನೀನೊಬ್ಬ ಈ ರಾಜ್ಯದ ಕೃಷಿ ಮಂತ್ರಿಯಾಗಿ ಸರ್ಕಾರಕ್ಕೆ ಸೇರಬೇಕಾದ ಎಷ್ಟೋ ಸಾವಿರಾರು ಕೋಟಿ ಹಣವನ್ನು ನುಂಗಿ ಲೂಟಿ ಮಾಡಿ ಈ ರಾಜಕೀಯ ಎಂಬ ಚದುರಂಗದಲ್ಲಿ ಉಸರ ಬಳ್ಳಿಯಂತೆ ನಟನೆ ಮಾಡುತ್ತಾ ಈ ದೇಶದಲ್ಲಿ ನಾನೊಬ್ಬನೇ ಕರೋಡಪತಿಯಾಗಿ ಮೆರೆಯಬೇಕೆನ್ನುವ ನಿನ್ನ ದುರಹಂಕಾರಕ್ಕೆ ನಾನೊಂದು ಮೋಸದ ವ್ಯಕ್ತ ಕುಂಡವನ್ನೇ ನಿರ್ಮಿಸಿದ್ದೇನೆ. ಆ ವ್ಯಕ್ತ ಕುಂಡದಲ್ಲಿ ನಿನ್ನನ್ನು ಎದ್ದು ಬಾರದಂತೆ ತಳ್ಳಿ ನಿನ್ನ ಬಾರದ ಲೋಕಕ್ಕೆ ಕಳಿಸಿ ನಿನ್ನ ಸಿರಿ ಸಂಪತ್ತನ್ನು ದೋಚಿಕೊಂಡು ಹೋಗದಿದ್ದರೆ ನಾನು ಹೆಸರು ರಡ್ಡಿನೇ, ಚಿನ್ನದ ರಡ್ಡಿನೇ ಅಲ್ಲ. ಏನು ಕಾಮಿನಿ, ನೀ ಒಬ್ಬಳಿದ್ದ ಕಡೆ ಬಂದಿಯಲ್ಲ, ನಿನ್ನ ಗಂಡ ನಿನ್ನ ಜೊತೆ ಬರಲಿಲ್ಲವೇ ಚಿನ್ನ?
ಅಯ್ಯೋ ನೋಡಿ, ಅವನೊಬ್ಬ ಹೆಸರಿ ಮಾತನಾಡಿಗೆ ಗಂಡ ಹನ್ನೆರಡು ಗಂಟೆನೂ ಡ್ಯೂಟಿ ಡ್ಯೂಟಿ ಅಂತ ಆ ಡ್ಯೂಟಿ ಬಗ್ಗೆ ವಿಚಾರ ಮಾಡ್ತಾ ಇರ್ತಾನೆ. ಹೆಂಡತಿ ಬಗ್ಗೆ ಸ್ವಲ್ಪನೂ ಗೊತ್ತೇ ಇಲ್ಲ ಅವನಿಗೆ.
ಅದು ನಿಜ ಕಾಮಿನಿ, ಅದು ನಿಜ ಕಾಮಿನಿ. ನಿನ್ನ ನೋವು ನಲಿವು ನನಗೂ ಸಲು ವ್ಯರ್ಥವಾಗುತ್ತದೆ. ಆದರೆ ಏನು ಮಾಡುವುದು? ಕೋಗಿಲಿ ಅಂತ ನೀನು ಕಾಗಿ ಅಂತವನ ಕೈಯಲ್ಲಿ ಸಿಕ್ಕಿದ್ದನ್ನು ನೋಡಿ ನನ್ನ ಜೀವ ಒಳ ಒಳಗನೆ ಮರುಗುತ್ತಾ ಇದೆ ಕಾಮಿನಿ.
ನೋಡಿ, ಆ ದೇವರ ಹಣೆಯಲ್ಲಿ ನನಗೆ ಈ ರೀತಿ ಬರೆದು ಕಳಿಸಿದ್ದಾನೆ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಎನ್ನುವುದನ್ನು ಸಾಧಿಸಿ ತೋರಿಸುವ ಈ ಬಹಾದೂರ್ ಗಂಡೆ ನಿನ್ನ ಪಕ್ಕದಲ್ಲಿರುವಾಗ ನಿನಗೇಕೆ ಅಂಜಿಕೆ ಚಿನ್ನ?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಕಾಮಿನಿ, ನಿನ್ನ ಭಾವ ಶಿವಾನಂದ ಒಬ್ಬನೇ ಮನೆಯಲ್ಲಿರುವಾಗ ಅವನ ಅವನ ಗಂಡನ ಮೇಲೆ ಅನುಮಾನ ಬರುವಂತೆ ಏನಾದರೂ ಉಪಾಯ ಮಾಡಿ ಅವನೊಂದಿಗೆ ಚಿಕ್ಕ ಹಾದರದ ಡ್ರಾಮಾ ಮಾಡಬೇಕು. ಆ ದೃಶ್ಯವನ್ನು ನಿನ್ನ ಗಂಡ ಕಣ್ಣಾರ ನೋಡಬೇಕು. ಆಗ ಅವರಿಬ್ಬರ ಮಧ್ಯೆ ಚಂಡಮಾರುತದ ಬಿರುಗಾಳಿ ಎದ್ದೇ ಏಳುತ್ತೆ. ಅದನ್ನು ನೋಡಿದ ಆ ಶಿವಾನಂದ ಅವಮಾನ ತಡೆಯಲಾರದೆ ಆ ಮನೆಯನ್ನು ಬಿಟ್ಟು ದೇಶ ಸಂಚಾರ ಹೋಗುತ್ತಾನೆ ಕಾಮಿನಿ. ಆಮೇಲೆ ಆ ಮನೆಯಲ್ಲಿ ನಿನ್ನದೇ ಕೈ ಬಾಯಿ.
ನೋಡಿ, ನೀವೇ ಹೇಳಿದೇನೋ ನಿಜವಾಗ್ಲೂ ಸತ್ಯವಾಗಿದೆ. ಆದ್ರೆ ನನ್ನ ಭಾವನನ್ನು ಹೊರಗಾಕ್ಬೋದು. ಆದ್ರೆ ಮನೇಲಿ ನೀಲ ಇದ್ದಾಳಲ್ಲ, ಅವನ ಮೇಲೆ ಯಾವ ಅಪರಾಧ ಹಾಕಿ ಹೊರಗೆ ಹಾಕ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಕಾಮಿನಿ, ಮೊದಲು ಒಂದನ್ಬೇಕು, ಆಮೇಲೆ ಎರಡನ್ಬೇಕು ಅನ್ನುವ ಹಿರಿಯರ ಅಮೃತ ವಾಣಿಯನ್ನು ನೀನು ಕೇಳಿಲ್ಲವೇ ಚಿನ್ನ? ಚಿಕ್ಕಾಮಿನಿ, ನಾನು ನಿನ್ನ ಮೇಲಿಟ್ಟಿರುವ ಅಪಾರವಾದ ನಂಬಿಕೆ, ಪ್ರೀತಿ ಅಜರಾಮರವಾಗಿ ಉಳಿಯಬೇಕಾದರೆ ಮೀರಬೇಕೆನ್ನುವುದೇ ನನ್ನ ಆಸೆ ಕಾಮಿನಿ.
ನೋಡಿ, ನಿಮ್ಮ ಆಸೆಯನ್ನು ಪೂರೈಸಲು ಸದಾ ನಾನು ಯಾವತ್ತೂ ಸಿದ್ಧಳಾಗಿದ್ದೀನಿ ಅಂತ ನಿಮಗ್ ಗೊತ್ತಿಲ್ವಾ?
ಹಾಗ ಇರಲಿ ಕಾಮಿನಿ, ದೂರದಿಂದ ದಣಿದು ಬೇಸತ್ತ ಬಂದ ಈ ನಿನ್ನ ಪ್ರಿಯಕರನಿಗೆ ಏನಾದರೂ ಒಂದು ಸಿಹಿ ಮುತ್ತು ನೀಡಬಾರದೆ?
ಗರಿಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನದಾಸೆ ಎಲ್ಲೆಲ್ಲೂ ತೇಲಾಡಿದೆ. ಗರಿಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನದಾಸೆ ಎಲ್ಲೆಲ್ಲೂ ತೇಲಾಡಿದೆ.
ನೀಲಿ ಬಾನಲಿ ತೇಲಿದೆ, ಜೊತೆಗೆ ಯಾರಿಲ್ಲದೆ. ದೂರ ತಾರೆಯ ನೋಡಿದೆ, ಕೈಗೆ ಅದು ನಿಲುಕದೆ.
ಸ್ವಾತಿ ಮಳೆ ಹನಿಯು ಬಿದ್ದಾಗ ಚಿಪ್ಪು ಬಾಯ್ ತೆರೆದ ಹಾಗೆ, ಸ್ವಾತಿ ಮಳೆ ಹನಿಯು ಬಿದ್ದಾಗ ಚಿಪ್ಪು ಬಾಯ್ ತೆರೆದ ಹಾಗೆ,
ಮುತ್ತು ಬೇಕಾಗಿದೆ,
ಹೊತ್ತು ಸಾಕಾಗಿದೆ.
ಹೃದಯ ನೀ ನೀಡಿದೆ, ಮೋಹ ಬಯಸಿದೆ.
ಹೇ ತಂದೆ, ಈ ರೈತ ತಲೆ ಎತ್ತಿ ತಿರುಳಾಡಿದ್ದಂತ ಮಾಡಿದಲ್ಲ ತಂದೆ, ಇದು ನಿನಗೆ ಸರಿ ಕಾಣುವುದೇ? ಮಾಡಲಾರದ ತಪ್ಪನ್ನು ನನ್ನ ಮೇಲೆ ಹೊರಿಸಿದ್ದಲ್ಲದೆ ಒಡ ಹುಟ್ಟಿದ ಸೋದರನನ್ನು ಸತ್ಯವನ್ನು ಅರಿಯದೆ ನನ್ನ ಕೈಗೆ ಬೇಡಿ ಹಾಕಿಸ್ತಿ, ಜೈಲಿ ಕೊಂಬಿ ಏಳಿಸುವಂತ ಮಾಡಿದಲ್ಲ ತಂದೆ. ನಿನಗೆ ಇಷ್ಟೊಂದು ಶಿಕ್ಷೆ ಕೊಡುವುದಕ್ಕಂತರೂ ಈ ಅವಮಾನದಿಂದ ನಾನು ವಿಷ ಕುಡಿದು ಸಾಯಲೇಬೇಕು. ನಾನು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಂಡ್ರೆ ಆ ಇಬ್ಬರದ ಕಾಮಕ ಜೇಡಿಯು ನನ್ನ ಸೊಸಿ ಶೀಲ ಹಾಳು ಮಾಡದಲ್ಲದೆ ನನ್ನ ತುಂಬಿದ ಮನೆತನವನ್ನು ಸರ್ವನಾಶ ಮಾಡ್ತಾನ. ನಾನು ಸಾಯಬಾರದು, ವಿಷ ಕುಡಿಬಾರದು, ನಾನು ಬದುಕಬೇಕು. ನಾನು ವಿಷ ಕುಡಿದು ಸತ್ತರೆ ನನ್ನ ಸಾವಿತ್ರಿಗೆ ಕೊಟ್ಟಿರುವ ಭಾಷೆ ಅವಮಾನ ಮಾಡದಂತಾಗುತ್ತದೆ. ಇಲ್ಲ, ನಾನು ವಿಷ ಕುಡಿಬಾರದು, ನಾನು ಬದುಕಲೇಬೇಕು. ಬದುಕಿ ಆ ಸೇಡಿಯ ದರ್ಬಾರಕ್ಕೆ ಅಂತ್ಯದ ನಾಂದಿಯನ್ನು ಹಾಡಲೇಬೇಕು. ಹೌದು, ಅವನು ಸೊಚ್ಚಿನ ದುರಂಕಾರಕ್ಕೆ ಮಂಗಳ ಹಾಡಲೇಬೇಕು.
ಮಾವನವ್ರೆ, ತಾಳಲಾರೆ, ತುಂಬಾ ತಲೆ ನೋವು. ಅಮ್ಮ, ತಲೆ ಸುತ್ತದಂತ ಆಗ್ತಾ ಇದೆ. ಈ ನೋವನ್ನು ತಾಳಲು ನನ್ನ ಕೈಲಿ ಆಗ್ತಾ ಇಲ್ಲ ಮಾವ, ಆಗ್ತಾ ಇಲ್ಲ.
ಏನಾಯ್ತಮ್ಮ ಕಾಮಿನಿ? ಪಿತ್ತ ಜಾಸ್ತಿಯಾಗಿ ತಲೆ ಸುತ್ತ ಬಂದಿರಬಹುದು. ಸ್ವಲ್ಪ ಒಳಗಡೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳಮ್ಮ, ಅದು ತಾನಾಗೇ ಸರಿ ಹೋಗುತ್ತದೆ.
ಮಾವನವ್ರೆ, ಈಗಾಗಲೇ ನಾನು ವಿಶ್ರಾಂತಿ ಪಡ್ತಿದ್ದು ಆಯ್ತು, ಆದ್ರೆ ಈ ನನ್ನ ತಲೆ ನೋವು ಮಾತ್ರ ಏಟು ಕಮ್ಮ ಆಗ್ತಾ ಇಲ್ಲ ಮಾವ. ಅಮ್ಮ, ಸಂಕಟ ತಾಳಲಾರೆ ಮಾವ, ತಾಳಲಾರೆ ಈ ನೋವನ್ನು.
ಅಳಬೇಡಮ್ಮ, ಅಳಬೇಡ. ಇಲ್ಲಿ ಸ್ವಲ್ಪ ಹತ್ತಿರ ಬಾ. ನಿನ್ನ ತಲೆಯನ್ನು ಉದ್ದಿದ್ರೆ ಅದು ತಾನಾಗೇ ಸರಿ ಆಗಬಹುದು.
ಅಯ್ಯೋ ಬೇಡ ಮಾವ, ನೀವು ದೊಡ್ಡವರು, ದೊಡ್ಡವರ ಕೈಯಿಂದ ನನ್ನ ತಲೆಯನ್ನೇ ನಾನು ಉಚ್ಚಿಸ್ಕೋಬೇಕಾ? ಬೇಡ ಮಾವ.
ಹುಚ್ಚಮ್ಮ, ನೋಡು, ನೀನು ನನಗೆ ಮಗಳ ಮಗಳ ಇದ್ದಂಗೆ ಇದೆ. ನಿನ್ನ ತಲೆಯನ್ನು ಉದ್ದಿದ್ರೆ, ತಂದೆ ಅದನ್ನು ತಲೆ ಉದ್ದಿದ್ರೆ ತಪ್ಪೇನದೆಮ್ಮ? ಸಂಕೋಚ ಪಡಬೇಡ, ಬಾ ಹತ್ತಿರ.
ಆಯ್ತು, ಬನ್ನಿ ಮಾವ.
ಕಾಮಿನಿ, ಅಣ್ಣ, ಇದೆಂತ ಹೇಸಿ ಕೆಲಸಕ್ಕೆ ಇಬ್ಬರು ಕೈ ಹಾಕಿದ್ದೀರಾ? ಅಣ್ಣ, ನಿನ್ನಲ್ಲಿ ಇಂಥ ಹೇಸಿ ಬುದ್ಧಿ, ಛೇ!
ಸ್ವಾಮಿ, ಹೋಯ್ತ್ರಿ, ನನ್ನ ಮಾನ ಮರದಿ ಎಲ್ಲ ಹಾಳಾಗೋಯ್ತ್ರಿ, ಎಲ್ಲ ಹಾಳಾಗೋಯ್ತು. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಇಲ್ಲವಾದ್ರೆ ಇಷ್ಟೊತ್ತಿಗೆ ಈ ಪಾಪಿ ನನ್ನ ಶೀಲವನ್ನು ಹಾಳು ಮಾಡ್ತಾ ಇದ್ದಾರೆ.
ಸಾಕು ಮಾಡು, ಮುಂದೆ ವಿಸ್ತರಿಸಬೇಡ. ನಿಜ ಹೇಳಿ, ಇಲ್ಲಿ ಏನು ನಡೀತಾ ಇದೆ?
ತಮ್ಮ, ನೀನು ತಿಳಿದುಕೊಂಡಿರುವ ತಪ್ಪು ಇಲ್ಲಿ ಏನು ನಡೆದಿಲ್ಲಪ್ಪ, ಇಲ್ಲಿ ಏನು ನಡೆದಿಲ್ಲ.
ಅಣ್ಣ, ಸಾಕ್ಷಾತ್ ನನ್ನ ಕಣ್ಣುಗಳೇ ನೋಡಿದ್ದಾವೆ. ನೀನು ನನ್ನ ಹೆಂಡತಿಯನ್ನು ತಪ್ಪಿಕೊಂಡು ನಿಂತಿದ್ದು, ಇದಕ್ಕೆ ಏನು ಹೇಳ್ತೀಯ?
ಸುರೇಂದ್ರ!
ನಿಜ ನಿಜ ಸ್ವಾಮಿ, ನೀವು ಹೇಳ್ತಿರೋ ಮಾತು ನೂರಕ್ಕೆ ನೂರು ಸತ್ಯವಾಗಿದೆ. ಯಾಕೆಂದ್ರೆ ಅಕ್ಕ ತೀರಿಕೊಂಡ ಮೇಲೆ ಈ ಕಾಮದ ಆಸೆಯಾಗಿ ನನ್ನನ್ನು ಪ್ರತಿ ಸಲವಾಗಿ ಪೀಡಿಸ್ತಾ ಇದ್ರು. ಆದ್ರೆ ಇಂದು ಯಾರು ಇಲ್ಲದ ಸಮಯವನ್ನು ಸಾಧಿಸಿ ನನ್ನ ಮೇಲೆ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೀ ಪಾಪಿ.
ಕಾಮಿನಿ,
ಕಾಮಿನಿ, ಇದು ಏನು ಹೇಳ್ತೀರಿ ಅಮ್ಮ ನೀನು? ನಾನು ಅಂತ ಕೆಟ್ಟ ಕೆಲಸ ಎಲ್ಲ ಮಾಡಿಲ್ಲಮ್ಮ ತಾಯಿ.
ಮಾಡುವುದೆಲ್ಲ ಮಾಡಿ ಮತ್ತೆ ನನ್ನ ಮುಂದೆ ಶ್ರೀರಾಮಚಂದ್ರನಂತೆ ಪೋಸ್ ಕೊಡ್ತಾ ಇದೆಯಾ ನೀಚ? ಹೇಳು ಕಾಮಿನಿ, ಇಲ್ಲಿ ನಡೆದಿರುವ ಸತ್ಯ ಸಂಗತಿಯನ್ನು ಹೇಳು.
ನೋಡಿ ಸ್ವಾಮಿ, ನನ್ನ ಮಾಂಗಲ್ಯದ ಮೇಲೆ ಆಣಿ ಮಾಡಿ ಹೇಳ್ತಾ ಇದ್ದೇನೆ ರೀ. ಅಕ್ಕ ತೀರಿಕೊಂಡ ಮೇಲೆ ನನ್ನ ಮೇಲೆ ಬಲಾತ್ಕಾರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು ನಿಜ ರೀ. ನೀವೇ ಈ ಸಮಯದಲ್ಲಿ ಬರ್ದ ಹೋಗಿದ್ರೆ ನನ್ನ ಶೀಲವನ್ನು ಹಾಳು ಮಾಡ್ತಾ ಇದ್ದಾರೆ ಪಾಪಿ ರೀ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ ಸ್ವಾಮಿ.
ಅಮ್ಮ ತಾಯಿ, ಈ ಸಮಾಜದಲ್ಲಿ ನಾನೊಬ್ಬ ಅದ್ಭುತ ಕಟೆಯನ್ನು ಮಾಡಿ ತೋರಿಸಿದ್ದಕ್ಕೆ ನಿನಗೆ ಕೋಟಿ ಕೋಟಿ ನಮನಗಳಮ್ಮ ತಾಯಿ. ಲೇ ಹುಚ್ಚುಗುಂಡಿ, ಈ ತುಂಬಿದ ರೈತನ ಮನೆಗೆ ಮುತ್ತಿನ ಹಾರವನ್ನು ಎಬ್ಬಿಸಿ ಈ ಸಮಾಜದಲ್ಲಿ ನಾನೊಬ್ಬ ತಲೆ ಎತ್ತಿ ಬಾಳಲಿದ್ದಂಗೆ ಮಾಡಿಯಲ್ಲೇ ಚಾಂಡ.
ಓಹೋ, ನೀನೊಬ್ಬ ಶ್ರೀರಾಮಚಂದ್ರನ ಕುಡಿಗೆ ಹುಟ್ಟಿದವ, ನಿನಗೇಕೆ ಅಂತಹ ಕೆಟ್ಟ ಹೆಸರು? ಈ ಸಮಾಜದ ಮುಂದೆ ಒಳ್ಳೆಯವನಂತೆ ಕಣ್ಣೀರಿನ ನಾಟಕ ಬೇರೆ. ನೀನೊಬ್ಬ ಕೊಲೆಗಾರನೆಂದು ಅಷ್ಟೇ ತಿಳಿದಿದೆ. ಆದರೆ ಕಂಡ ಕಂಡ ಸ್ತ್ರೀಯರ ಮೇಲೆ ಕಾಮದ ಕೊಕ್ಕೆಯನ್ನು ಕೊಕ್ಕುವ ರಣ ಎಂದು ಕನಸಿನಲ್ಲಿಯೂ ನೆನಸಿರಲಿಲ್ಲ. ಹೇ ಕೆಟ್ಟ ಕ್ರೂರ ನರ ನಾಗರನೇ, ಬೆನ್ನಿಂದ ಹುಟ್ಟಿದ ತಮ್ಮನ ಹೆಂಡತಿಯ ದೇಹಕ್ಕೆ ಆಸೆ ಪಟ್ಟೆಯಲ್ಲ ಮನೆ ಮುರುಕ. ಛೇ, ನಿನ್ನಂತ ತಾಯಿಗಂಡನಿಗೆ ಅಣ್ಣ ಎಂದು ಕರೆಯಲು ನನಗೆ ಅಸಹ್ಯವನಿಸುತ್ತದೆ.
ಸತ್ಯವದಿತಮ್ಮ ನಿನ್ನ ಮಾತು. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕಪ್ಪ, ಅದು ಮನುಷ್ಯನ ಗುಣಧರ್ಮ. ಅದನ್ನೆಲ್ಲ ಬಿಟ್ಟುಕೊಂಡು ಈ ಕೆನ್ನೆಗೆ ಮುದ್ದು ಕೊಡುವಳು ಬಂದಾಗ ಅಕ್ಕರಿಯಿಂದ ಉಣಿಸಿ ಬೆಳೆಸಿ ವಿದ್ಯೆ ಕಲಿಸಿ ಒಬ್ಬ ನೌಕರಿಯನ್ನು ಕೊಡಿಸಿದ ಈ ನಿನ್ನ ಅಣ್ಣನ ಮೇಲೆ ನಂಬಿಕೆ ಇಲ್ಲವೇನಪ್ಪ, ನಂಬಿಕೆ ಇಲ್ಲ. ಏ ಹೆಮರಿ, ನಿನಗೇನು ಅನ್ಯಾಯ ಮಾಡಿದ್ದೇನೆ ಅಂತ ಈ ಮುತ್ತಿನಂತ ಮನುಷ್ಯನಿಗೆ ಹಾದುರ ಎಂಬ ಪಟ್ಟ ಕಟ್ಟಿದೆಯಲ್ಲ, ಹೇಳು. ಇಲ್ಲವಾದ್ರೆ ನಿನ್ನ ಸೊಂಟ ಮುರಿಯಲು ಒಡೆಯುತ್ತೇನೆ.
ಅಣ್ಣ, ಅವಳ ಮೇಲೆ ಎತ್ತಿದ ಕೈಗಳನ್ನು ಮೊದಲು ಕೆಳಗಿಳಿಸು. ನಾನು ಡ್ಯೂಟಿಗೆ ಹೋಗಿದ್ದನ್ನು ನೋಡಿ ನನ್ನವಳ ಶೀಲ ಕೆಡಿಸಲು ಹೊಂಚು ಹಾಕಿದ್ದಲ್ಲದೆ ಮತ್ತೆ ಅವಳಲ್ಲಿ ಅಳೆಯಲು ಹೋಗ್ತೀಯಾ? ಮುಟ್ಟಣ.
ತಮ್ಮ ಹೊಡಿಯಪ್ಪ ಹೊಡಿ, ನಿನಗೆ ಮನಸ್ಸಿಗೆ ತೃಪ್ತಿ ಆಗುವವರೆಗೆ ಹೊಡಿ. ತಮ್ಮ, ನಾನು ನಿನಗೇನು ಅನ್ಯಾಯ ಮಾಡಿದ್ದೀನಂತ ಕ್ಷಣ ಕ್ಷಣಕ್ಕೂ ನನ್ನ ಮೇಲೆ ಕಾರ್ಕೋದ ವಿಷವನ್ನು ಕಾರ್ತೀರಿಯಪ್ಪ.
ತಮ್ಮ, ನಾನಿಷ್ಟೆಲ್ಲ ಅಪಮಾನ ಗುರಿ ಆಗಿದ್ಕಂದ್ರು, ಕೊರಗಿ ಕೊರಗಿ ಸಾಯೋದಕ್ಕಂದ್ರು ಒಂದೇ ಒಂದು ನಿನ್ನ ಪಿಸ್ತೂಲಿಂದ ಗುಂಡು ಹಾಕಿ ಕೊಂದು ಬಿಡಪ್ಪ, ನಿನಗೆ ದಮ್ಮಯ್ಯ ಅನ್ನತ್ತೇನೆ.
ಇಂಥ ಕಾಮಕನ ಮಾತನ್ನು ನೀವೇನು ಕೇಳ್ತಾ ಇದ್ದೀರಾ? ಒಂದು ಸಲ ನನ್ನ ಮೇಲೆ ಈ ರೀತಿ ಪ್ರಯತ್ನ ಪಟ್ಟವರು ಮುಂದೆ ಯಾರು ಇಲ್ಲದ ಸಮಯದಲ್ಲಿ ಮತ್ತೆ ಮಾಡಲು ಪ್ರಯತ್ನ ಪಡ್ತಾ ಇದ್ದಾರೆ. ಈ ಮನೆಯಲ್ಲಿ ನಾವು ಇರೋದೇ ಬೇಡ, ನಡ್ರಿ ಈಗಲೇ ಮನೆ ಬಿಟ್ಟು ಹೋಗೋಣ.
ಕಾಮಿನಿ, ದುಷ್ಟರನ್ನು ಕಂಡು ದೂರ ಇರೆಂದು ಹಿರಿಯರೇ ಹೇಳಿದ್ದಾರೆ. ಈ ಮನೆಯಲ್ಲಿ ಈ ಕೆಟ್ಟ ವಿಕೃತ ಕಾಮುಕರೇ ಓಡಾಡಲಿ, ನಾವೇ ಮನೆ ಬಿಟ್ಟು ಹೋಗೋಣ ನಡೆ.
ತಮ್ಮ, ನನ್ನ ಮಾತು ನಂಬು. ಉಂಡ ಮನೆಯಲ್ಲಿ ಮೂತ್ರ ಮಾಡುವ ಕೆಲಸ ನಾನು ಮಾಡಿಲ್ಲಪ್ಪ, ನಾನು ಮಾಡಿಲ್ಲ, ಮಾಡುವುದೂ ಇಲ್ಲ. ಈ ತಾಟಿಗಿತ್ತಿಂದ ಮಾತು ನಂಬಿ ನನ್ನನ್ನು ಮತ್ತೆ ಉಪಯೋಗಕ್ಕೆ ಗುರಿ ಮಾಡಬೇಡಪ್ಪ. ಈಗಾಗಲೇ ನಾನು ಸಾಕಷ್ಟು ನೊಂದಿದ್ದೇನೆ. ಮತ್ತೆ ನೀವು ಮನೆ ಬಿಟ್ಟು ಹೋಗಿ ನನ್ನ ಹೃದಯದ ಮೇಲೆ ಕಬ್ಬಣದ ಬರಿ ಎಳಿಬೇಡಪ್ಪ, ಕಬ್ಬಣದ ಬೆರಿ ಎಳಿಬೇಡ.
ಎಲ್ಲೋ ನಯವಂಚಕನೇ,
ನೀವು ಮನೆ ಬಿಟ್ಟು ಹೋಗ್ಬೇಡ ತಮ್ಮ, ನೀವು ಮನೆ ಬಿಟ್ಟು ಹೋಗ್ಬೇಡ.
ಎಲ್ಲೋ ನಯವಂಚಕನೇ, ನನ್ನ ಹೆಂಡತಿಯ ತಾನಾಗಿ ನಿನ್ನ ಸಂಗ ಬಯಸಲು ಬಂದಾಗ ಕೆನ್ನೆಗೆ ನಾಲ್ಕು ಏಟು ಹೊಡೆದು ಬುದ್ಧಿ ಹೇಳ್ತಾನೆಂದು ತಿಳಿದಿದ್ದೆ ನಾನು. ಆದರೆ ನೀನು ಕಾಮದ ಮದ ನೆತ್ತಿಗೇರಿಸಿಕೊಂಡು ನಾನಿಲ್ಲದ ವೇಳೆಯಲ್ಲಿ ನನ್ನ ಹೆಂಡತಿಯ ದೇಹದ ಮೇಲೆ ಕಾಮದ ಕಣ್ಣು ಇಟ್ಟ ನಿನ್ನಂತ ತಾಯಿಗಳು ನನಗೆ ತುಂಬಿದ ಸಂಸಾರದಲ್ಲಿ ಇದ್ದವರನ್ನು ಸುಮ್ಮನೆ ಬಿಡಬಾರದು. ಗುಂಡು ಗುಂಡು ಹಾರಿಸಿ ಸಾಯಿಸಬೇಕು.
ತಮ್ಮ, ಏನಿದು ನಿನ್ನ ಅವತಾರ? ಶ್ರೀರಾಮಚಂದ್ರಂತ ಅಣ್ಣನ ಮೇಲೆ ಇನ್ನು ನಿನ್ನ ಕೋಪ ಕಮ್ಮಿ ಆಗಿಲ್ಲವೇನೋ ಬದ್ಮಾಸ್?
ಅಣ್ಣ, ಇವನು ಶ್ರೀರಾಮಚಂದ್ರನಲ್ಲ, ಕಂಡ ಕಂಡ ಸ್ತ್ರೀಯರ ಶೀಲ ಕದ್ದು ಉಣ್ಣುವ ದುಷ್ಟ ದುಷ್ಟ ರಾವಣ ಇವನು.
ಯಾರು ಏನು ನೀವು ಏನು ಮಾತನಾಡ್ತಿದೆಯನ್ನು ಪರಜ್ಞಾನವಿಲ್ಲವೇನೋ ಏನಿಲ್ಲ ಮಂಕ ಬುದ್ಧಿಗೆ?
ಅತ್ತಿಗೆ, ನೀನು ಈ ವಿಷಯದಲ್ಲಿ ತಲೆ ಹಾಕುವುದು ಸರಿಯಲ್ಲ. Be careful.
Surendra, ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡು. ಅರ್ಥವಿಲ್ಲದ ವ್ಯರ್ಥ ನುಡಿಗಳನ್ನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕುತ್ತೇನೆ. ಈ ಧರ್ಮವಂತ ಅಣ್ಣನ ಮೇಲೆ ನಿನಗೇಕೆ ಇಷ್ಟೊಂದು ಕೋಪ ಎನ್ನುವುದು ಮೊದಲು ಹೇಳು.
ಅಣ್ಣ, ಇವನೊಬ್ಬ ದೇವ ಮಾನವ, ಕೈ ಬಾಯಿ ಕಚ್ಚೆಯಲ್ಲಿ ಪರಿಶುದ್ಧನೆಂದು ನಂಬಿದ್ದೆ ನಾನು. ಆದರೆ ಇವನು ದೇವ ಮಾನವ ಅಲ್ಲ, ಮೈಯೆಲ್ಲ ಕೆಟ್ಟ ಕ್ರೂರ ವಿಷವನ್ನೇ ತುಂಬಿಕೊಂಡಿರುವ ನರ ರಾಕ್ಷಸನಿವನು. ಮೊನ್ನೆ ನೋಡಿದರೆ ದೇವತೆ ಅಂತ ಅತ್ತಿಗೆಯನ್ನೇ ಕೊಲೆ ಮಾಡಿದ. ಇವತ್ತು ನೋಡಿದರೆ ಸತಿ ಸಾವಿತ್ರಿ ಅಂತ ನನ್ನ ಹೆಂಡತಿಯ ದೇಹಕ್ಕೆ ಆಸೆ ಪಟ್ಟು ಯಾರು ಇಲ್ಲದ ಸಮಯದಲ್ಲಿ ಅವಳನ್ನು ಬಲಾತ್ಕರಿಸಲು ಹೋಗಿದ್ದ ಈ ಕಿರಾತಕ.
ಬಾಯಿ ಮುಚ್ಚು ಅವಿವೇಕಿ. ಇವನು ನಮ್ಮ ಪಾಲಿಗೆ ಅಣ್ಣನಲ್ಲ, ಸಾಕ್ಷಾತ್ ದೇವರು. ಆ ದೇವರು ಎಂದಾದರೂ ತನ್ನ ಮಕ್ಕಳಿಗೆ ಕೇಡು ಬಯಸುವನೇ? ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿ ದರಗಿಳಿದ ಬಂದ ಭಗವಂತರು ಇವನು.
ಅಣ್ಣ ಸಾಕು ನಿಲ್ಲಿಸು. ಬೆಳ್ಳಗಿದ್ದುದನ್ನು ಹಾಲೆಂದು ನಂಬುವುದಕ್ಕೆ ನಾನೇನು ಮುಟ್ಟಾಳನಲ್ಲ. ನನ್ನ ಕಣ್ಣಾರೆ ನಾನೇ ನೋಡಿದ್ದೇನೆ. ಇವನು ನನ್ನ ಹೆಂಡತಿಯನ್ನು ತಬ್ಬಿಕೊಂಡು ನಿಂತಿದ್ದು.
ತಂಗಿ, ನಿಜವೇನಮ್ಮ? ಮೈದನ ಹೇಳುವ ಮಾತು ನಿಜವೇನಮ್ಮ?
ಅಕ್ಕ, ನಾನು ಯಾಕೆ ನಿನಗೆ ಸುಳ್ಳು ಹೇಳಬೇಕು? ಯಾರು ಇಲ್ಲದ ಸಮಯ ಸಾಧಿಸಿ ನನ್ನ ಮೇಲೆ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟ ಈ ಪಾಪಿ ಆ ದೇವರ ಮೇಲೆ ಶಿವನಾಣಿ ಮಾಡಿ ಹೇಳ್ತಾ ಇದ್ದೇನೆ, ನನ್ನ ಮಾತನ್ನು ನಂಬಕ್ಕ.
ಸಾಕು ಮಾಡೇ ರಾಕ್ಷಸಿ ನಿನ್ನ ಏಸಿ ಮಾತನ್ನು. ಕಂಡ ಕಂಡರ ಮಂಚಕ್ಕೆ ದಾಸಿಯಾಗುವ ನಿನ್ನಂತ ಸೋಗಿನ ಹೆಣ್ಣಿನ ಬಣ್ಣ ನನಗೆ ತಿಳಿದಲ್ಲವೇ? ವೀರ, ನೀಲ, ನಿಮ್ಮ ಮುಂದೆ ನಾನು ಎಷ್ಟೇ ಸತ್ಯವನ್ನು ಹೇಳಿದ್ರೆ ಗುಡ್ಡಕ್ಕೆ ಗುಡ್ಡಕ್ಕೆ ಕಲ್ಲು ಹೊತ್ತಂಗಪ್ಪ, ಕಲ್ಲು ಹೊತ್ತಂಗ. ಯಾಕಂದ್ರೆ ಈ ರೈತನ ಮನಿ ಹೆಸರು ಹಾಳು ಮಾಡೋದಕ್ಕಾಗಿಯೇ ಇವು ಎರಡು ಗೂಬಿಗಳು ಉಪಯೋಗಿಸಿದ್ದಾರೆ. ಕಂಡವರ ಮಾತು ಕೇಳಿ ಕುಟಿಲ ಬುದ್ಧಿಯನ್ನು ಉಪಯೋಗಿಸುತ್ತಿದ್ದಾರೆ. ವೀರ, ನಾನೇ ಈ ಮನೆ ಬಿಟ್ಟು ದೂರ ಹೋಗ್ತೇನಪ್ಪ, ನಾನು ದೂರ ಹೋಗ್ತೇನೆ. ವೀರ, ನೀಲ, ಇಲ್ಲಿಗೆ ಮುಗಿಯುತ್ತಮ್ಮ ಈ ಮನೆಯ ಋಣ.
ತಮ್ಮ, ಈ ಮನೆಯ ದೇವರು ಮನೆ ಬಿಟ್ಟು ಹೋಗುತ್ತಿದ್ದಾರೆ. ಇದೊಂದು ದಯ ಮಾಡಿ ಇದೊಂದ್ಸಲ ಕರುಣೆ ತೋರಿ ಮನೆ ಬಿಟ್ಟು ಹೋಗಬೇಡ ಅಂತ ಹೇಳು ತಮ್ಮ.
ಅಣ್ಣ, ಇವನ ಮೇಲೆ ಕರುಣೆ ತೋರಿಸಲು ಇವನೇನು ಈ ಮನೆಯ ಗೌರವ ಕಾಪಾಡುವ ದೇವಮಾನವನೇ? ಇಲ್ಲ ಈ ಸಮಾಜದ ಉದ್ಧಾರಕನೇ? ಇವನೊಬ್ಬ ಮೋಸದ ಕಾಮದ ತೀಟೆಯಲ್ಲಿ ತಮ್ಮನ ಹೆಂಡತಿಯನ್ನು ಆನಂದಿಸಿ ಅನುಭವಿಸಿ ಅವರ ಶೀಲವನ್ನು ಉಂಡು ಬೀಸಾಕುವ ಕುಲಗೆಟ್ಟ ಕಾಮುಕನಿವನು. ಇಂಥವರಿಗೆ ಕರುಣೆ ತೋರುವುದು ಒಂದೇ, ಬಂದೂಕಿನ ಬಾಯಿಗೆ ಎದೆಗುಂಡಿಗೆ ಕೊಡುವುದು ಒಂದೇ. ಸುಮ್ಮನೆ ತನ್ನಿಂದ ತಾನಾಗಿಯೇ ಮನೆ ಬಿಟ್ಟು ಹೋದರೆ ಒಳ್ಳೆಯದು. ಇಲ್ಲವಾದರೆ ಅಣ್ಣ ಅಣ್ಣನೆಂಬುದನ್ನು ಮರೆತು ಒದ್ದು ಹೊರ ಹಾಕಬೇಕಾಗುತ್ತದೆ.
ಮೈದ್ರ,
ಹಿರಿಯ ಅಣ್ಣನೆಂದರೆ ಹೆತ್ತ ತಂದೆಯ ಸಮಾನ. ಅಂದಾಗೆ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ಸರಿಯಾಗಿ ಮಾತನಾಡೋದನ್ನು ಕಲಿತುಕೊಂಬ ಇದನ್ನ.
ಅತ್ತಿಗೆ, ಅದು ನನಗೆ ಗೊತ್ತು. ಇವನೊಬ್ಬ ಹೆತ್ತ ತಂದೆಯಂತೆ ಅಣ್ಣನ ರೀತಿಯಲ್ಲಿ ಇದ್ದರೆ ನನ್ನ ಹೃದಯದ ಗೂಡಿನಲ್ಲಿ ದೇವರಂತೆ ಇಟ್ಟುಕೊಂಡು ಪೂಜೆ ಮಾಡುತ್ತಿದ್ದೆ. ಆದರೆ ಇವನ ಅಣ್ಣನಲ್ಲ, ತಮ್ಮನ ಹೆಂಡತಿಯ ದೇಹದ ಮೇಲೆ ಕಾಮದ ಕಣ್ಣು ಇಟ್ಟ ತಾಯಿ ಗಂಡ ಇವನು. ನೋಡಿ, ನಿಮಗೆ ಇವನ ಮೇಲೆ ಅಷ್ಟೊಂದೇ ಪ್ರೀತಿ ಮಮಕಾರ ಇದ್ದರೆ ನೀವು ಇವನೊಂದಿಗೆ ಮನೆ ಬಿಟ್ಟು ಹೋಗಬಹುದು.
ಸುರೇಂದ್ರ, ದೇವರಿಲ್ಲದ ಮನೆ, ಹಿರಿಯರಿಲ್ಲದ ಗುಡಿ, ದೆವ್ವಗಳ ವಾಸ ಮಾಡುವ ಸ್ಮಶಾನ ಇದ್ದಂತೆ ಈ ದೇವರ ಮನೆಯಲ್ಲಿ ಇಲ್ಲದ ಮೇಲೆ ನಾವು ಇದ್ದು ಏನು ಪ್ರಯೋಜನ? ಬಾ ನೀಲ, ಇಲ್ಲಿಗೆ ಮುಗೀತು ಈ ಮನೆಯ ಋಣ. ಈ ದೇವ ಮಾನವನೊಂದಿಗೆ ಹೆಜ್ಜೆ ಹಾಕೋಣ.
ಬೇಡ ವೀರ, ಬೇಡ. ನಾನು ಒಬ್ಬ ಉಪಯೋಗಕ್ಕೆ ಬಾರದವನು. ನನ್ನಿಂದ ನೀವು ಬಂದರೆ ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕಿಕೊಂಡಂಗಾಗುತ್ತದೆ. ಬೇಡಪ್ಪ ಬೇಡ, ನಾನೇ ಈ ಮನೆ ಬಿಟ್ಟು ಹೊರಟುಕೊಂಡು ಹೋಗ್ತೇನೆ ವೀರ.
ಅಣ್ಣ, ನೀನಿಲ್ಲದೆ ನನ್ನ ಜೀವನ ಬಿರುಗಾಳಿಗೆ ಸಿಕ್ಕಿ ದೋಣಿಯಂತೆ ಆಗುತ್ತದೆ.
ಇಲ್ಲ
ನಾನು ಬದುಕಿದರು ನಿನ್ನೊಂದಿಗೆ, ಸತ್ತರು ನಿನ್ನೊಂದಿಗೆ. ನಡಿಯಣ್ಣ, ಮುಗೀತು ಈ ಮನೆಯ ಋಣ.
ನಡೆಯಿರಿ ಸ್ವಾಮಿ. ಕೊಳೆತು ಮನಸ್ಸು ತುಂಬಿಕೊಂಡಿರುವ ಇಂಥ ಹೇಸಿ ದ್ರೋಹಿಗಳ ಮನೆಯಲ್ಲಿ ಇರೋದಕ್ಕಿಂತ ಮಲ್ಲಿಗೆ ಹೂವಿನಂತೆ ಇರುವ ನಾವು ಇವರ ಜೊತೆಯಲ್ಲಿ ಜೀವನ ನಡೆಸಿದಂತೆ ನಡೆಯಿರಿ.
ನಡೆಯಪ್ಪ, ಇಲ್ಲಿಗೆ ಮುಗಿಯಿತು ಈ ಮನೆಯ ಋಣ. ವೀರ ಬಾರಪ್ಪ, ಮನೆ ಉದರ್ಸಲಾದ್ರೂ ಸ್ವಾಮಿ ಮಾಡಿ ಈ ಮನೆ ಬಿಟ್ಟು ದೂರ ಎಲ್ಲರೂ ಹೋಗೋಣ ಬಾ ವೀರ. ನೀಲ
ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋನು ದೇವರು. ಇಂದಲ್ಲ ನಾಳೆ ಸಾಲೇನು ಎಲ್ಲರೂ, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ನೀವಾರ ಸುಖವಾಗಿ ಬಾಳಲ ಅಣ್ಣ, ಮುಗೀತಣ್ಣ ಈ ಮನೆಯ ಋಣ.
ಆ ಕರುಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರುಣನಂತೆ.
ನೀಲ
ಅಣ್ಣ, ಎಲ್ಲಾದ್ರೂ ಕೂಲಿ ಹಾಲಿ ಮಾಡಿ ನಾವು ಜೀವನ ಸಾಗಿಸೋಣ. ಮುಗೀತಣ್ಣ ಈ ಮನೆಯ ಋಣ.
ನೀಲ ವೀರ ಬರ್ರಿಯಪ್ಪ, ಎಲ್ಲರೂ ಹೊರಟುಕೊಂಡು ಹೋಗೋಣ ಬಾ ನೀಲ.
ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು ಬಂಗಾರ.